ಒಂದ್ಸಲ ಯೋಚನೆ ಮಾಡಿ, ನೀವು ಫ್ಯಾಮಿಲಿನ, ಫ್ರೆಂಡ್ಸ್ನ, ಜಾಬ್ನ, ಮೊಬೈಲ್ನ ಎಲ್ಲ ಬಿಟ್ಟು ಒಂದು ಐಲ್ಯಾಂಡ್ ನಲ್ಲಿ ಸಿಗಾಕೊಂಡ್ರೆ ಆ ಐಲ್ಯಾಂಡ್ ನಲ್ಲಿ ಯಾರು ಇರಲ್ಲ, ನೀವೊಬ್ರೆ ಹೇಗಿರುತ್ತೆ? ತಿನ್ನೋದು, ಟೈಮ್ ಪಾಸ್ ಆಗೋದು ಹೇಗೆ? ಒಂದಿನ, 3-4 ದಿನ ಸರಿ, ಒಂದು ತಿಂಗಳೇ ಇಟ್ಕೊಳ್ಳಿ, ನೀವು ಇರ್ತೀರಾ? ಪಕ್ಕಾ ಇಲ್ಲ. ಆದರೆ ಈತ ಸುಮಾರು 30 ವರ್ಷವರೆಗೂ ಅಲ್ಲೇ ಜೀವನ ಮಾಡಿದ್ದಾರೆ. ಇವರ ಹೆಸರು ಮೋರೋ. 1989 ರಲ್ಲಿ ಒಬ್ಬ ಇಟಾಲಿಯನ್ ಸ್ಪೋರ್ಟ್ಸ್ ಟೀಚರ್ ಆಗಿದ್ದರು ಆಗಿನ ಕಾಲದಲ್ಲಿ. ಇವರಿಗೆ ಅಡ್ವೆಂಚರ್ ಅಂದ್ರೆ ತುಂಬಾನೇ ಇಷ್ಟ. ಅಂದ್ರೆ ಇವರ ಪ್ರೊಫೆಷನ್ ಟೀಚರ್ ಆಗಿದ್ದರು ಆ ದೇಶಕ್ಕೆ ಈ ದೇಶಕ್ಕೆ ಹೋಗ್ತಾನೇ ಇರ್ತಾರೆ. ಆಗ ಹೋಗುವಾಗ ಒಂದು ಬೊಡೇಲಿ ಅಂತ ಒಂದು ಐಲ್ಯಾಂಡ್ ಕಾಣಿಸುತ್ತೆ. ಆ ಐಲ್ಯಾಂಡ್ ಇವರ ಕಣ್ಣಿಗೆ ಬಿದ್ದ ತಕ್ಷಣ ನಾನು ಇಲ್ಲೇ ಇರ್ಬೇಕಪ್ಪ ಅಂತ ನಿರ್ಧಾರನು ತಗೊಂತಾರೆ. ಈ ನಿರ್ಧಾರ ಅವರೇ ತಗೊಂಡಿದ್ದು, ಅಲ್ಲಿ ಸಿಗಾಕೊಂಡಿಲ್ಲ. ಈ ಐಲ್ಯಾಂಡ್ ಅನ್ನೋದು ಯಾರಿಗೂ ಗೊತ್ತಿಲ್ಲ, ತುಂಬಾ ಕ್ರೌಡೆಡ್ ಇರಲ್ಲ. ಇಲ್ಲಿ ಇವ್ರೇನ್ ಮಾಡ್ತಿದ್ರು ಅಂದ್ರೆ ಈ ಐಲ್ಯಾಂಡ್ ನ ಭದ್ರವಾಗಿ ನೋಡ್ಕೊಳ್ಳೋದು. ಈ ಐಲ್ಯಾಂಡ್ ಏನಕ್ಕೆ ಇಷ್ಟ ಆಯ್ತು ಅಂದ್ರೆ ಇಲ್ಲಿ ಪಿಂಕ್ ಕಲರ್ ನಲ್ಲಿ ಮಣ್ಣಿದ್ಯಂತೆ, ಅದಕ್ಕೆ ತುಂಬಾನೇ ಚೆನ್ನಾಗಿ ಕಾಣಿಸ್ತಿದ್ಯಂತೆ. ಆದ್ರಿಂದ ಈ ಐಲ್ಯಾಂಡ್ ನ ಮತ್ತೆ ಮಣ್ಣನ್ನ ಹುಷಾರಾಗಿ ನೋಡ್ಕೊಂತಿದ್ರಂತೆ. ಸುಮಾರು 30 ವರ್ಷ ಅಲ್ಲೇ ಇದ್ದು 2021ರಲ್ಲಿ ಅಲ್ಲಿರುವ ಗೌರ್ಮೆಂಟ್ ಈ ಐಲ್ಯಾಂಡ್ ಮೇಲೆ ಕಣ್ಣಾಕ್ತಾರೆ. ಆಮೇಲೆ ಈ ವ್ಯಕ್ತಿನೂ ತುಂಬಾನೇ ದುಃಖದಿಂದ ಈಚೆ ಬಂದ್ರು. ನಮ್ ಕೈಯಲ್ಲಿ ಯಾಕಾಗಲ್ಲ ಅಂದ್ರೆ ಕೇವಲ 1 ಗಂಟೆ ಮೊಬೈಲ್ ಇಲ್ಲ ಅಂದ್ರೆ ಆಗಲ್ಲ, ಇನ್ನು 30 ವರ್ಷ ಅಂದ್ರೆ ಹೇಗೆ? In silence I can truly hear myself, ಈತನ ಮಾತು. ಈ ತರ ವಿಡಿಯೋಸ್ ಬೇಕು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ಅಷ್ಟೇ.